ನಮಸ್ತೆ ವೀಕ್ಷಕರೇ, ಆರ್ ಪುರುಷೋತ್ತಮ್ ರೆಡ್ಡಿರವರ ಸಾರಥ್ಯದಲ್ಲಿ ಶೀಘ್ರದಲ್ಲಿಯೇ ನಿಮ್ಮ ಮುಂದೆ ಕೆಜಿಎಫ್ನ ಜನರ ಜೀವನಾಡಿ ಸಮಗ್ರ ವಿಚಾರಗಳನ್ನು ನಿಮ್ಮ ಮುಂದೆ ತರಲು ಸಿದ್ಧವಾಗುತ್ತಿದೆ Swarna Express News 24x7 Kannada. ಇದು ಕೆಜಿಎಫ್ನ ಜೀವನಾಡಿ. ಕೆಜಿಎಫ್ನ ಸಮಗ್ರ ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡುವ ಮುಖಾಂತರ ನಮಗೆ ಇನ್ನಷ್ಟು ಉತ್ಸಾಹ ತುಂಬಲು ಸಹಕರಿಸಬೇಕಾಗಿ ವೀಕ್ಷಕರಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ನಮಸ್ತೆ ವೀಕ್ಷಕರೇ, ಕೆಜಿಎಫ್ನ ಗತ ವೈಭವದ ಪುನರ್ಜೀವನಕ್ಕಾಗಿ ನಮ್ಮದೊಂದು ಸಂಕಲ್ಪ. Swarna Express News Kannada 24x7. ಇದು ಕೆಜಿಎಫ್ ಜನರ ಜೀವನಾಡಿ. ಕೆಜಿಎಫ್ ಎಂದ್ರೆ ಭಾರತದಲ್ಲಿ ಪ್ರಸಿದ್ಧಿ ಪಡೆದ ಚಿನ್ನದ ಪ್ರದೇಶ. ನಮ್ಮ ದೇಶಕ್ಕೆ ಕೋಟಿಗಟ್ಟಲೆ ಆದಾಯವನ್ನ ಕೊಟ್ಟ ಈ ನಾಡಿನ ಇತಿಹಾಸ ಪ್ರಾರಂಭವಾದುದು 1804ರಲ್ಲಿ. ಜಾನ್ ವಾರೆನ್ ಅವರು ನೀಡಿದ ಚಿನ್ನದ ನಿಕ್ಷೇಪದ ವರದಿ ಆಧಾರದ ಮೇಲೆ ಅಂದಿನಿಂದ ಇಂದಿನವರೆಗೂ ಕೆಜಿಎಫ್ ಎನ್ನುವುದು ಪ್ರಸಿದ್ಧಿಯಾಗ್ತಲೇ ಬರ್ತಾ ಇದೆ. ಇಂತಹ ಈ ನಾಡಿನ ಇತಿಹಾಸವನ್ನ ತಿಳಿಯಲು ನಮ್ಮ ತಂಡ ವಿಶೇಷವಾದ ಇತಿಹಾಸವನ್ನ ಸಂಗ್ರಹಣೆ ಮಾಡುತ್ತಾ ನಿಮ್ಮ ಮುಂದೆ ಬರಲು ಆರ್ ಪುರುಷೋತ್ತಮ್ ರೆಡ್ಡಿಯವರ ಸಾರಥ್ಯದಲ್ಲಿ ಕೆಜಿಎಫ್ ಪುನರ್ಜೀವನಕ್ಕಾಗಿ ಬಹುದೊಡ್ಡ ಸಂಕಲ್ಪವನ್ನ ಮುಂದಿಟ್ಟಿದೆ. ಸಿದ್ಧವಾಗ್ತಾ ಇರುವ Swarna Express News Kannada 24x7, ಇದು ಕೆಜಿಎಫ್ ಜನರ ಜೀವನಾಡಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡುವ ಮುಖಾಂತರ ಇನ್ನಷ್ಟು ಉತ್ಸಾಹ ನೀಡಲು ಕೋರಲಾಗಿದೆ. Swarna Express News Kannada 24x7, ಇದು ಕೆಜಿಎಫ್ ಜನರ ಜೀವನಾಡಿ.